ನಮಸ್ಕಾರ ಸ್ನೇಹಿತರೆ, ಹೈಸ್ಕೂಲ್ಗೆ ಸ್ವಾಗತ. ಸುಮಾರು ದಿನದಿಂದ ಮೀಡಿಯಾಗಳಲ್ಲಿ ಮತ್ತು ನ್ಯೂಸ್ಗಳಲ್ಲಿ ನೋಡ್ತಾ ಇದ್ದೀವಿ, ನಕ್ಸಲರು ತಾವೇ ತಾವಾಗಿ ಬಂದು ರಾಜ್ಯ ಸರ್ಕಾರದ ಎದುರುಗಡೆ, ಕರ್ನಾಟಕದ ರಾಜ್ಯ ಸರ್ಕಾರದ ಎದುರುಗಡೆ ಬಂದು ಶರಣಾಗಿದ್ದಾರೆ ಅಂತ. ಸೊ ಇದರ ವಾದ ವಿವಾದಗಳನ್ನು ನಾವು ಟಿವಿಯಲ್ಲಿ ನೋಡ್ತಾ ಇದ್ದೀವಿ. ಸುಮಾರು ಜನಕ್ಕೆ ಕನ್ಫ್ಯೂಷನ್ ಇರೋದೇನು ಅಂದರೆ, ಈ ನಕ್ಸಲರು ಅಂದರೆ ಏನು, ಹೇಗೆ ಇವರು ಬಂದು ಶರಣಾಗಿದ್ದೇಕೆ, ಇದು ಸರಿನಾ ತಪ್ಪಾ ಅನ್ನೋ ಕನ್ಫ್ಯೂಷನ್ನೇ ಈ ಒಂದು ಮೀಡಿಯಾಗಳಿಂದ ಹುಟ್ಕೊಂಡಿರುವಂಥದ್ದು. ಸೊ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಗೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಕ್ಸಲಿಸಮ್ ಅಂದರೆ ಭಾರತದ ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ನಕ್ಸಲ್ಬರಿ ಅನ್ನುವಂಥ ಒಂದು ಊರಿದೆ. ಆ ಊರಲ್ಲಿ ಜಮೀನ್ದಾರಿ ಪದ್ಧತಿಯ ಒಂದು ವೈಷಮ್ಯ ಇದೆಯಲ್ಲ, ಅದು ಅತಿರೇಕಕ್ಕೆ ಹೋಗುತ್ತೆ. ಅಂದರೆ ಪ್ರಪಂಚದ ನಾನಾ ಭಾಗಗಳಲ್ಲಿ ಹೀಗೆ ಹಣ ಇದ್ದವರು ಇಲ್ಲದೇ ಇರೋರನ್ನು ದೌರ್ಜನ್ಯಗೊಳಿಸುವಂಥ ಪ್ರಕ್ರಿಯೆ ಅನಾದಿ ಕಾಲದಿಂದನೂ ನಡ್ಕೊಂಡು ಬಂದಿದೆ. ಅದು ಇಂಡಿಯಾದಲ್ಲೂ ಕೂಡ ಇದೆ. ಸೊ ಸ್ವತಂತ್ರ ಭಾರತದಲ್ಲೂ ಇತ್ತು, ಸ್ವತಂತ್ರ ಪೂರ್ವ ಭಾರತದಲ್ಲೂ ಕೂಡ ಇದೆ. ಸೊ ಹಣ ಇರೋರು, ಅಂತಸ್ತಿರೋರು, ಸಾಹುಕಾರರು ಅಂತ ಏನು ಇರ್ತಾರಲ್ಲ, ಅವರು ಈ ಬಡ ಜನರ ಮೇಲೆ ಅಥವಾ ಕೈಲಾಗದೇ ಇರೋರ ಮೇಲೆ ದೌರ್ಜನ್ಯ ಎಸಗುವಂತಹದ್ದು ಇವತ್ತಿಗೂ ನಡೀತಾ ಇದೆ, ಅವತ್ತಿಗೂ ನಡೀತಾ ಇತ್ತು. ಬಟ್ ಇದ್ದವ್ರ ಕಡೆನೇ ಕಾನೂನಿತ್ತು. ಇವತ್ತಿಗೂ ಕೂಡ ಯಾರು ಹೆಚ್ಚಿನ ಪ್ರಭಾವಿಗಳಿರ್ತಾರೋ ಅವ್ರ ಹತ್ರನೇ ಕಾನೂನಿದೆ. ಸೊ ಅವತ್ತು ಕೂಡ ಇದೇ ವ್ಯವಸ್ಥೆ ಇತ್ತು. ಹೀಗಿದ್ದಂತಹ ಜಮೀನ್ದಾರಿ ಪದ್ಧತಿಯ ಧೋರಣೆಯ ಒಂದು ಪ್ರತಿಫಲವಾಗಿ ದೌರ್ಜನ್ಯಕ್ಕೆ ಒಳಗಾದಂತಹ ಜನ ಎಷ್ಟು ಅಂತ ದೌರ್ಜನ್ಯಕ್ಕೆ ಒಳಗಾಗ್ತಾರೆ, ಒಂದು ಸಾರಿ, ಎರಡು ಸಾರಿ, ಮೂರು ಸಾರಿ ಸಹಿಸ್ಕೋತಾರೆ. ಆದರೆ ಇಲ್ಲಿ ತಲತಲಾಂತರಗಳಿಂದ ದೌರ್ಜನ್ಯವನ್ನು ಸಹಿಸ್ಕೊಂಡು ಬರ್ತಾ ಇದ್ರು. ಆದರೆ ಯಾವಾಗ ಮುಂದಿನ ಪೀಳಿಗೆ ಅನ್ನೋದು ಬರುತ್ತೋ ಅವರು ಎಲ್ಲ ಇಂಥವರ ವಿರುದ್ಧ ಸೆಟೆದು ನಿಲ್ತಾರೆ. ಈ ಒಂದು ಬಡ ಜನರ ಭೂಮಿಯನ್ನು ಕಬಳಿಸ್ಕೊಳ್ಳುವಂಥದ್ದು, ಇವ್ರಿಗೆ ಅನ್ಯಾಯ ಮಾಡುವಂಥದ್ದು, ಸೊ ಈ ಥರದ ಒಂದು ಪ್ರಕ್ರಿಯೆ ರಿಪೀಟೆಡ್ ಆಗಿ ನಡೀತಾ ಇದ್ದಾಗ ಇವರೆಲ್ಲ ತಿರುಗಿ ಬೀಳ್ತಾರೆ. ತಿರುಗಿ ಬಿದ್ದಾಗ ಏನಾಗುತ್ತೆ, ಹಲವಷ್ಟು ಜನರ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ. ಅಂದರೆ ಈ ಇದ್ದಂಥವ್ರ ವಿರುದ್ಧ ಯಾವಾಗೂ ತಿರುಗಿ ಬೀಳದೇ ಇರುವಂಥ ಜನ ಇಮಿಡಿಯೇಟಾಗಿ ತಿರುಗಿ ಬಿದ್ದಾಗ ಅವ್ರು ಏನು ಮಾಡ್ತಾರೆ, ತುಂಬ ಸ್ಟ್ರಿಕ್ಟ್ ಆ್ಯಕ್ಷನನ್ನು ತಗೊಳ್ತಾರೆ. ಅಲ್ಲಿ ಅವರಿಗೆ ಎಷ್ಟು ಅಧಿಕಾರ ಚಲಾಯಿಸೋದಕ್ಕೆ ಸಾಧ್ಯನೋ ಅಷ್ಟು ಅಧಿಕಾರವನ್ನು ಅಲ್ಲಿ ಚಲಾಯಿಸ್ತಾರೆ. ಹಾಗಾಗಿ ಬಹಳಷ್ಟು ಜನ ಪ್ರಾಣವನ್ನು ಬಿಡಬೇಕಾದಂತಹ ಸಂದರ್ಭ ಬರುತ್ತೆ. ಸುಮಾರು ಜನ ಜೈಲ್ ಪಾಲಾಗ್ತಾರೆ. ಸೊ ಈ ಎಲ್ಲ ಒಂದು ಧೋರಣೆಗಳನ್ನು ಕಂಡಂತಹ ಪೀಳಿಗೆ ಏನೇ ಆದರೂ ಇಂಥವ್ರನ್ನ ಬಿಡೋದು ಬೇಡ, ಇವ್ರನ್ನ ನಾವು ಎದುರುಗಡೆ ನಿಂತಂತೂ ಎದುರಿಸೋದಕ್ಕಾಗಲ್ಲ, ಹಾಗಾಗಿ ಕಾಣದೇ ಇರೋ ಯುದ್ಧವನ್ನು ಮಾಡೋಣ ಅಂತ ಇವರೇ ಒಗ್ಗಟ್ಟಾಗಿ ಕಾಡು ಮೇಡುಗಳಲ್ಲಿ ಮತ್ತು ಎಲ್ಲಿ ಜನ ಸಂದಣಿ ಕಡಿಮೆ ಇರುತ್ತೋ ಅಂಥ ಪ್ರದೇಶಗಳಲ್ಲಿ ಅಡಗಿದ್ದು ಹೊಂಚಾಕಿ ಇಂಥವ್ರನ್ನು ಕೊಂದು ಮುಗಿಸುವಂತಹ ಕೆಲಸಕ್ಕೆ ಇಳಿತಾರೆ. ಸೊ ಅಲ್ಲಿಂದ ಪ್ರಾರಂಭ ಆಗಿದ್ದೇ ನಕ್ಸಲಿಸಮ್. ನಕ್ಸಲ್ ಬರಿ ಅನ್ನೋ ಒಂದು ಊರಿಂದ ಪ್ರಾರಂಭ ಆದಂತಹ ಈ ಒಂದು ದೌರ್ಜನ್ಯದ ವಿರುದ್ಧ ಸೆಟೆದು ನಿಲ್ಲುವಂತಹ ಪಂಗಡ ಇದೆಯಲ್ಲ, ಇದನ್ನು ಮುಂದೆ ಇದು ನಕ್ಸಲಿಸಮ್ ಅನ್ನೋ ಒಂದು ಪ್ರಾಮುಖ್ಯತೆಯನ್ನು ಮತ್ತು ಒಂದು ಹಣೆಪಟ್ಟಿಯನ್ನು ತಗೊಳ್ಳುತ್ತೆ. ಸೊ ನಕ್ಸಲಿಸಮ್ ಅಂದರೆ ಇಷ್ಟೇ, ದೌರ್ಜನ್ಯದ ವಿರುದ್ಧ, ಸಾಹುಕಾರರ ವಿರುದ್ಧ ಪ್ರತಿಭಟನೆಗೆ ಇಳಿದಂತಹ ಧೋರಣೆಯನ್ನು ಖಂಡಿಸಿ ಏನೇ ಆದರೂ ಪರವಾಗಿಲ್ಲ, ಈ ಒಂದು ಧೋರಣೆಯನ್ನು ನಾವು ಖಡಾಖಂಡಿತವಾಗಿ ಖಂಡಿಸಲೇಬೇಕು ಅಂತ ಇಳಿದಂತಹ ಒಂದು ಯುವ ಪಡೆ. ಸೊ ಇದು ನಕ್ಸಲಿಸಮ್ನ ಪ್ರಾರಂಭ. ಆದರೆ ಮುಂದಿನ ಹಂತದಲ್ಲಿ ಏನಾಗುತ್ತೆ, ಬರ್ತಾ ಬರ್ತಾ ಈ ನಕ್ಸಲರ ಒಂದು ಹಾವಳಿ ಹೆಚ್ಚಾಗ್ತಾ ಹೋಗುತ್ತೆ. ಇವರು ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಇವ್ರನ್ನ ಬಗ್ಗು ಬಡಿಯೋದಕ್ಕೆ ಸರ್ಕಾರಗಳಿಂದನೂ ಕೂಡ ಸಾಧ್ಯ ಆಗೋದಿಲ್ಲ. ಆಗ ಏನಾಗ್ತಾ ಹೋಗುತ್ತೆ, ಮಾಮೂಲಿ ಈಗ ರಾಜಕೀಯ ಅನ್ನೋದು ಎಂಟರ್ ಆದಾಗ ಏನಾಗುತ್ತೆ, ಪ್ರತಿಪಕ್ಷಗಳು ವಿರೋಧ ಪಕ್ಷಗಳು ಅಂತ ಇರ್ತಾವಲ್ಲ, ಆಡಳಿತ ಪಕ್ಷದ ವಿರುದ್ಧವಾಗಿ ಅವ್ರು ಕೆಲಸ ಮಾಡ್ತಾ ಇರ್ತಾರೆ. ಸೊ ಶತ್ರುವಿನ ಶತ್ರು ನಮಗೂ ಮಿತ್ರ ಅನ್ನೋ ಒಂದು ಕಾನ್ಸೆಪ್ಟ್ನ ಮೇಲೆ ಆಡಳಿತ ಪಕ್ಷದ ವಿರುದ್ಧ ನಕ್ಸಲರು ಏನೇ ಕೆಲಸ ಮಾಡ್ತಿದ್ರಲ್ಲ ಅಂಥವರ ಫ್ರೆಂಡ್ಶಿಪ್ಪನ್ನು ವಿರೋಧ ಪಕ್ಷಗಳು ಪಡೆಯೋದಕ್ಕೆ ಪ್ರಾರಂಭ ಆಗ್ತವೆ. ಸೊ ಹೀಗೆ ಹುಟ್ಟುಕೊಂಡಿದ್ದು ಈ ಒಂದು ನಕ್ಸಲಿಸಮ್ನ ಎರಡನೇ ಅವತಾರ. ಚೀನಾ ಒಂದು ಇವತ್ತಿನ ಚೀನಾ ಪ್ರದೇಶ ಏನಿದೆಯಲ್ಲ, ಆ ಒಂದು ಪ್ರದೇಶದಲ್ಲಿ ಮಾವೋಯಿಸಮ್ ಅಂತ ಇತ್ತು, ಮಾವೋವಾದಿತನ ಅಂತ ಇತ್ತು. ಅದರ ಒಂದು ಚಿಕ್ಕ ಬೀಜ ಭಾರತದಲ್ಲೂ ಕೂಡ ಬೀಳುತ್ತೆ. ಅಲ್ಲಿಂದ ಅದು ಸಸಿಯಾಗಿ ಹುಟ್ಟೋದಕ್ಕೆ ಪ್ರಾರಂಭ ಆಗುತ್ತೆ. ಆಗ ಅದಕ್ಕೆ ನೆಲೆ ನಿಲ್ಲೋದಕ್ಕೆ ಒಂದು ಪ್ರಾರಂಭಿಕ ಹಂತದ ಒಂದು ಬಲ ಬೇಕಾಗಿತ್ತು. ಹಾಗಿದ್ದಾಗ ಆಡಳಿತ ಪಕ್ಷಗಳು ಆಲ್ರೆಡಿ ಬೇರ್ ಬಿಟ್ಟಿರೋ ದೊಡ್ಡ ಮರಗಳಾಗಿದ್ದರಿಂದ ಅವರಿಗೆ ಇಂಥದ್ದೇ ಚಿಗುರಿನ ಒಂದು ಅವಶ್ಯಕತೆ ಇತ್ತು. ಆಗ ನಕ್ಸಲರು ಏನಿದ್ರಲ್ಲ ಇವರು ಅವ್ರ ಕಣ್ಣಿಗೆ ಬೀಳ್ತಾರೆ. ಸೊ ಈ ಒಂದು ಮಾವೋಯಿಸಮ್ ಅಂದರೆ ಇವತ್ತಿನ ನಾವು ಕಮ್ಯುನಿಸಮ್ ಅಂತ ಏನು ಕರಿತೀವಲ್ಲ, ಆ ಕಮ್ಯುನಿಸ್ಟರ ಕಣ್ಣಿಗೆ ಇವರು ಬೀಳ್ತಾರೆ. ಸೊ ಅಲ್ಲಿಂದ ಕಮ್ಯುನಿಸ್ಟರು ಇವರಿಗೆ ಸಪೋರ್ಟ್ ಆಗಿ ಡೈರೆಕ್ಟ್ಲಿ ಆ್ಯಂಡ್ ಇಂಡೈರೆಕ್ಟ್ಲಿ ಸಪೋರ್ಟ್ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಯಾವ ಥರ ಸಪೋರ್ಟ್ ಅಂದರೆ ಇವರಿಗೆ ವೆಪನ್ಸ್ಗಳನ್ನು ಕೊಡುವಂಥದ್ದು, ಆಮೇಲೆ ಇವರಿಗೆ ಬೇರೆ ಬೇರೆ ರೀತಿಯ ಊಟದ ವ್ಯವಸ್ಥೆ, ಇನ್ನೊಂದು ಮತ್ತೊಂದು ಹಣಕಾಸಿನ ವ್ಯವಸ್ಥೆ, ಈ ಥರದ ಬೇರೆ ಬೇರೆ ವ್ಯವಸ್ಥೆಗಳನ್ನು ಮಾಡಿಕೊಂಡು ಆಡಳಿತ ಸರ್ಕಾರದ ವಿರುದ್ಧ ಇವರನ್ನ ಎತ್ತಿ ಕಟ್ಟುವಂಥ ಕೆಲಸ ಮಾಡ್ತಾರೆ. ಅಲ್ಲಿಂದ ಇವರು ದುಡ್ಡು ದುಡಿಯೋದಕ್ಕೂ ಕೂಡ ಪ್ರಾರಂಭ ಮಾಡ್ತಾರೆ. ಇವತ್ತಿನ ನಕ್ಸಲಿಸಮ್ ಅಂದರೆ ಹುಟ್ಟಿದ ಒಂದು ನಕ್ಸಲಿಸಮ್ ಏನಿದೆಯಲ್ಲ ಅದರ ಕಾರಣ ತುಂಬ ಒಳತಾಗಿತ್ತು, ಉದ್ದೇಶ ತುಂಬ ಒಳತಾಗಿತ್ತು. ಬರ್ತಾ ಬರ್ತಾ ಏನು ಅನ್ಸೋದಕ್ಕೆ ಪ್ರಾರಂಭ ಆಗುತ್ತೆ, ಮನುಷ್ಯನ ಭಾವನೆ ಹೆಂಗಿರುತ್ತೆ ಅಂದರೆ, ನನ್ನನ್ನು ನೋಡಿ ಯಾರೋ ಹೆದರ್ತಿದ್ದಾರೆ ಅಂದರೆ ಅದರಿಂದ ಹಣ ಮಾಡೋಣ, ಅದರಿಂದ ಬೇರೆ ಬೇರೆ ರೀತಿಯ ಅವಶ್ಯಕತೆಗಳನ್ನು ಈಡೇರಿಸ್ಕೊಳ್ಳೋಣ ಅನ್ನೋ ಒಂದು ಮನಸ್ಥಿತಿಗೆ ಮನುಷ್ಯ ಬರ್ತಾನೆ. ಸೊ ಅದೇ ರೀತಿಯ ಮನಸ್ಥಿತಿಗೆ ನಕ್ಸಲರು ಕೂಡ ಬರ್ತಾರೆ. ಅಂದರೆ ಅಲ್ಲಿಂದಲ್ಲಿಗೆ ತಮಗೆ ಏನೇನು ಬೇಕು ಅನಿಸುತ್ತೋ, ತಮಗೆ ಯಾವುದ್ರ ಮೇಲೆ ಇಷ್ಟ ಇಲ್ವೋ ಸರ್ಕಾರದಲ್ಲಿ ಹಸ್ತಕ್ಷೇಪ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ, ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ತಮ್ಮ ಒಂದು ಎದುರಾಳಿಗಳು ಯಾವುದೋ ಉದ್ದೇಶ ಆಗಿರ್ಬೋದು, ಪರ್ಸ್ನಲ್ ಆಗಿರ್ಬೋದು ಅಥವಾ ಫ್ಯಾಮಿಲಿ ಮ್ಯಾಟ್ರ್ಗಳಾಗಿರ್ಬೋದು, ಅಂಥ ಎದುರಾಳಿಗಳನ್ನು ಸದೆ ಬಡಿಯೋದಕ್ಕೆ ಸರ್ಕಾರದ ಆಡಳಿತವನ್ನು ಉಪಯೋಗಿಸ್ಕೊಂಡು ನಿಮಗೆ ನಾವು ತೊಂದರೆ ಕೊಡಬಾರ್ದು ಅಂದರೆ ನಮಗಿಷ್ಟು ಕೆಲಸ ಆಗಬೇಕು, ಇಂಥದ್ದನ್ನು ಮಾಡಿ ಅನ್ನೋ ಒಂದು ಆ ಲೆವೆಲ್ ತನಕ ನಕ್ಸಲಿಸಮ್ ಬಂದ್ಬಿಡುತ್ತೆ. ಆಡಳಿತ ಪಕ್ಷ ಯಾವುದೇ ಇರಲಿ, it may be BJP, it may be Congress, it may be something else, but ಯಾವುದೇ ಒಂದು ಆಡಳಿತ ಪಕ್ಷ ಬಂದ್ರೂ ಕೂಡ ಇವರು ಅದರ ಒಂದು ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡುವಂಥ ಒಂದು ಪ್ರಾಸೆಸ್ ನಡ್ಕೊಂಡು ಬಂತು. ಅದಕ್ಕೆ ಕಮ್ಯುನಿಸ್ಟರ ಬೆಂಬಲ ಬಂತು. ಇವತ್ತು ಕಮ್ಯುನಿಸಮ್ ಪಾರ್ಟಿಗಳಂತೂ ನಾವು ಎಲ್ಲೆಲ್ಲೆಲ್ಲ ಇಂಡಿಯಾದಲ್ಲಿ ಕರಿತೀವೋ ಅವರೆಲ್ಲ ನೆಲೆಗೊಂಡಿದ್ದೇ ಈ ಒಂದು ನಕ್ಸಲಿಸಮ್ನ ಆಧಾರದ ಮೇಲೆ. ಅಂದರೆ ಏನು ಅಂದರೆ ಇವ್ರು ಬೆಳೆಯೋದು ಮಾತ್ರ ಇಂಪಾರ್ಟೆಂಟ್ ಆಗಿರುತ್ತೆ. ಅದರಿಂದ ಏನು ಹಾಳಾಗುತ್ತೋ, ಏನು ಒಳ್ಳೇದಾಗುತ್ತೆ, ಯಾರು ಕೆಟ್ಟೋರು ಯಾರು ಒಳ್ಳೆಯವರು, ಅದೇನು ಉದ್ದೇಶನೇ ಅಲ್ಲ, ಮ್ಯಾಟ್ರೇ ಅಲ್ಲ ಅದು. ಸೊ ಅವರು ಒಂದು ಬೆಳವಣಿಗೆ ಮಾತ್ರ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಒಂದು ದಿಕ್ಕಿನಲ್ಲಿ ಭಾರತದಲ್ಲಿ ಯಾವುದೋ ಒಂದು ಪ್ರಮುಖ ಉದ್ದೇಶಕ್ಕೆ ಹುಟ್ಕೊಂಡಂತಹ ನಕ್ಸಲಿಸಮ್ನ ಉಪಯೋಗಿಸ್ಕೊಂಡು ಅದನ್ನು ಇವತ್ತು ಬೃಹದಾಕಾರವಾಗಿ ಬೆಳೆಸಿ ಈ ಒಂದು ಕಮ್ಯುನಿಸಮ್ನ ಮತ್ತು ನಕ್ಸಲಿಸಮ್ನ ಎರಡನ್ನೂ ಸೇರಿಸಿ ಒಗ್ಗಟ್ಟಾಗಿ ಇವತ್ತು ತಗೊಂಡು ಹೋಗುವಂತಹ ಕೆಲಸ ಆಗ್ತಾ ಇದೆ. ಸೊ ಇದನ್ನು ಅರ್ಥ ಮಾಡ್ಕೊಂಡಂತಹ ಎಷ್ಟೋ ಜನ ಆ ಒಂದು ನಕ್ಸಲಿಸಮ್ನ ಬಿಟ್ಟು ಬಂದರು. ಸೊ ಇವಾಗೇನು ಶರಣಾಗಕ್ಕೆ ಬಂದಿದ್ದಾರಲ್ಲ ಈ ಒಂದು ನಕ್ಸಲರು, ಇದರ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ನಾನು ಮತ್ತಷ್ಟು ಮಾಹಿತಿಯನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದಾಗಿತ್ತು ಇಂದಿನ ವಿಡಿಯೋದ ಮಾಹಿತಿ. Thank you.